ದಾಳಿಗಾರನಿಂದ ಕಿರುವತ್ತಿ ತಂಡದ ಮೇಲೆ ದಾಳಿ. ಉತ್ತಮವಾದ ದಾಳಿ. ಆ ಕಡೆ ಈ ಕಡೆ ಪಾದ ಚಲನೆ ಮಾಡುತ್ತಾ, ಆ ಕಡೆ ಈ ಕಡೆ ಓಡುತ್ತಾ ಒಂಬತ್ತು ನಂಬರ್ ಜೆರ್ಸಿ ಹಾಕಿದಂತ ಪ್ರೇಮ ಅವರಿಂದ ಉತ್ತಮವಾದ ದಾಳಿ. ಒಂದು ಅಂಕ ಹೊಸಕೊಪ್ಪ ತಂಡಕ್ಕೆ. ಈಗ ಕಿರುವತ್ತಿ ತಂಡದ ಎರಡು ನಂಬರ್ ಜೆರ್ಸಿ ಹಾಕಿದಂತ ದಾಳಿಗಾರನಿಂದ ಹೊಸಕೊಪ್ಪ ತಂಡದ ಮೇಲೆ ದಾಳಿ. ಅಷ್ಟೇ ಅತ್ಯುತ್ತಮವಾಗಿ ಹೊಡುತ್ತಾ ಹೊಸಕೊಪ್ಪ ತಂಡದಿಂದ ಒಂದು ಅಂಕ ಹೊಸಕೊಪ್ಪ ತಂಡಕ್ಕೆ. ಅದೇ ರೀತಿ ರಾಜೇಶ್, ಹೊಸಕೊಪ್ಪ ತಂಡದ ರಾಜೇಶ್ ಅವರಿಂದ ಕಿರುವತ್ತಿ ತಂಡದ ಮೇಲೆ ದಾಳಿ. ಉತ್ತಮವಾದ ದಾಳಿ. ಒಂದು ಅಂಕ ಹೊಸಕೊಪ್ಪ ತಂಡಕ್ಕೆ.
ಅವ್ರು ಡೈಲಿ ಆಡ್ತಾರ್ಲಿ.
ಕಿರುವತ್ತಿ ತಂಡದ
ಅವ್ರ
ಹಳದಿ ಟಿ ಶರ್ಟ್ ಹಾಕಿದಂತ ದಾಳಿಗಾರನಿಂದ ಹೊಸಕೊಪ್ಪ ತಂಡದ ಮೇಲೆ ದಾಳಿ. ಉತ್ತಮವಾದ ದಾಳಿ. ಅತ್ಯಂತ ಉತ್ತಮವಾದ ಕ್ಷೇತ್ರ ರಕ್ಷಣೆ ಹೊಸಕೊಪ್ಪ ತಂಡದಿಂದ. ಉತ್ತಮವಾದ ಹೊಡೆತ ಹೊಸಕೊಪ್ಪ ತಂಡದಿಂದ. ಒಂದು ಅಂಕ ಹೊಸಕೊಪ್ಪ ತಂಡಕ್ಕೆ. ಹೊಸಕೊಪ್ಪ ತಂಡದ ಮತ್ತೊಬ್ಬ ದಾಳಿಗಾರರಿಂದ ಉತ್ತಮವಾದ ಒಂದು ಅಂಕ ಹೊಸಕೊಪ್ಪ ತಂಡಕ್ಕೆ.
ಭಾರಿ ಆಡತ್ತಾರ ಹುಡುಗರು, ಆಡ್ಲಿ ಹಿಂಗ.
ಕಿರುವತ್ತಿ ತಂಡದ ದಾಳಿಗಾರನಿಂದ ಹೊಸಕೊಪ್ಪ ತಂಡದ ದಾಳಿ. ರೆಡ್ ಔಟ್. ಒಂದು ಅಂಕ ಹೊಸಕೊಪ್ಪ ತಂಡಕ್ಕೆ. ಹೊಸಕೊಪ್ಪ ತಂಡದ ದಾಳಿಗಾರನಿಂದ ಒಂದು ಅಂಕ ಹೊಸಕೊಪ್ಪ ತಂಡಕ್ಕೆ. ಮೂರು, ಟೂ ಪ್ಲಸ್ ಒನ್, ಮೂರು ಅಂಕ ಹೊಸಕೊಪ್ಪ ತಂಡಕ್ಕೆ.
ಕನಕ್ ನೋಡ್ತಾರ, ಕನಕ ಆಟ ಆಡ್ತಾರ.
ಹೊಸಕೊಪ್ಪ ತಂಡ ಯೆಲ್ಲೋ ಕಲರ್ ಜೆರ್ಸಿ ಹಾಕಿದಂತ ಗಣಿ, ಕಿರುವತ್ತಿ ತಂಡದ ಗಣಿಯವರಿಂದ ಹೊಸಕೊಪ್ಪ ತಂಡದ ಮೇಲೆ ದಾಳಿ. ಉತ್ತಮ ದಾಳಿ. ಅಷ್ಟೇ ಅತ್ಯುತ್ತಮವಾದ ಕ್ಷೇತ್ರ ರಕ್ಷಣೆ ಹೊಸಕೊಪ್ಪ ತಂಡದಿಂದ.
ಯಾವುದೇ ಅಂಕವಿಲ್ಲ. ಹೊಸಕೊಪ್ಪ ತಂಡದ ಪ್ರೇಮ್ ಅವರಿಂದ ಕಿರುವತ್ತಿ ತಂಡದ ಮೇಲೆ ದಾಳಿ, ಉತ್ತಮವಾದ ದಾಳಿ, ಅಷ್ಟೇ ಅತ್ಯುತ್ತಮ ಕ್ಷೇತ್ರ ರಕ್ಷಣೆ ಕಿರುವತ್ತಿ ತಂಡದಿಂದ. ಕಾದು ನೋಡಬೇಕು ಕಿರುವತ್ತಿ ತಂಡದ ಕ್ಷೇತ್ರ ರಕ್ಷಣೆಯನ್ನು ಯಾವ ರೀತಿ ಭೇದಿಸಿ ತಮ್ಮ ತಂಡಕ್ಕೆ ಅಂಕವನ್ನು ತರ್ತಾರೆಂದು. ಆದರೆ ಒಂದು ಅಂಕ ಹೊಸಕೊಪ್ಪ ತಂಡಕ್ಕೆ. ಕಿರುವತ್ತಿ ತಂಡದ ಅರುಣ್ ಅವರಿಂದ ಹೊಸಕೊಪ್ಪ ತಂಡದ ಮೇಲೆ ದಾಳಿ. ಡಬಲ್ ಜೀರೋ ಹುಲಿ ಇದು, ಟ್ರಿಪಲ್ ಜೀರೋ ಅಲ್ಲ, ಡಬಲ್ ಜೀರೋ, ಡಬಲ್ ಜೀರೋ. ಯಾವುದೇ ಅಂಕವಿಲ್ಲ. ಮರಳಿ ಗೂಡಿಗೆ. ಹೊಸಕೊಪ್ಪ ತಂಡದ ರಾಜು ಅವರಿಂದ ಕಿರುವತ್ತಿ ತಂಡದ ಮೇಲೆ ದಾಳಿ. ರಾಜೇಶ್ ಅವರಿಂದ ಕಿರುವತ್ತಿ ತಂಡದ ಮೇಲೆ ದಾಳಿ. ಉತ್ತಮವಾದ ದಾಳಿ, ಸೂಪರ್ ರೈಡ್, ಮೂರು ಅಂಕ ಹೊಸಕೊಪ್ಪ ತಂಡಕ್ಕೆ. ರಾಮು, ಕಿರುವತ್ತಿ ತಂಡದ ರಾಮು ಅವರಿಂದ ಹೊಸಕೊಪ್ಪ ತಂಡದ ಮೇಲೆ ದಾಳಿ. ಆ ಕಡೆ ಈ ಕಡೆ ಅಲ್ಲಾಡುತ್ತಾ ಅತ್ಯುತ್ತಮ ಹೊಡೆತ ಹೊಸಕೊಪ್ಪ ತಂಡದ ಆಟಗಾರರಿಂದ. ಒಂದು ಅಂಕ ಹೊಸಕೊಪ್ಪ ತಂಡಕ್ಕೆ. ಹೊಸಕೊಪ್ಪ ತಂಡದ ದಾಳಿಗಾರರಿಂದ ಪ್ರೇಮ್, ಪ್ರೇಮ್ ಅವರಿಂದ ಕಿರುವತ್ತಿ ತಂಡದ ಮೇಲೆ ದಾಳಿ. ಯಾವುದೇ ಅಂಕವಿಲ್ಲದೆ ಮರಳಿ ತಮ್ಮ ಗೂಡಿಗೆ. ಅಂಕಣ ಅದಲು ಬದಲು. ಸ್ಕೋರ್.